ಎಲೆಕ್ಷನ್ ನಿಂತ್ಕೊಂತೀಯಾ ಅಂತ ಕೇಳಿದೆ ನಾನು. 2 ದಿನ ಟೈಮ್ ಕೊಡ್ತೀನಿ. ಕುಮಾರಸ್ವಾಮಿ ಅವರು ದೇವೇಗೌಡರ ಹತ್ರ ಹೋಗ್ತಾ ಇದ್ದೀನಿ, ನಾಳೆ ಅಲ್ಲ ನಾಡಿದ್ದು ವಾಪಸ್ ಬರ್ತೀನಿ, MP election ನಿಂತ್ಕೊಳ್ತೀನಿ ಅಂದ್ರೆ ನಿನಗೆ ಸೀಟು ಅಂದರು. ನನಗೆ ಆಶ್ಚರ್ಯ ಆಯಿತು, ಇದೇನಪ್ಪ ಇದು ಸಡನ್ ಆಗಿ ಬಂದು MP election ನಿಂತ್ಕೊಳ್ತಾರೆ ಅಂದ್ರೆ. ಆಮೇಲೆ 2 ದಿನ ಆದ್ಮೇಲೆ ಮತ್ತೆ ಬಂದರು. ಬಂದು ಏನು ಡಿಸೈಡ್ ಮಾಡಿದೆ ಅಂದರು. ಅಣ್ಣ నాకి రాజకీయంలో అంత ఇంట్రెస్ట్ లేదు, నాకు ఇంట్రెస్ట్ లేదన్నా, నాకు వద్దు ಅಂದೆ. ఏ పోరా నువ్వు వేస్ట్ ఫెలో, ఇట్లా ఛాన్స్ ఏమిటి మిస్ చేసుకుంటానో నాకే అర్థంలే ಅಂತ ಹೇಳ್ಬಿಟ್ಟು ಹೋದ್ರು. 2004 ಏನಾಗಿದೆಯೋ ಇವಾಗ 2024, 20 ವರ್ಷ ಆದಮೇಲೆ ಅದು ಆಲಂಗೂರು ಸೀನನ್ನ ಅವ್ರು ಏನಂದ್ರು ಅದು ನನಗೆ ಅವ್ರ ಆಶೀರ್ವಾದ ಆವತ್ತು 20 ವರ್ಷ ಹಿಂದೆ ಮಾಡಿರೋದು ಏನೋ ಗೊತ್ತಿಲ್ಲ. ಅಂತೂ ಇವತ್ತು JDS ಪಕ್ಷದ ಮುಖಂಡರು, BJP ಪಕ್ಷ ಮುಖಂಡರು ಎಲ್ಲರೂ ಸೇರಿ 20 ವರ್ಷ ಆದಮೇಲೆ ನನ್ನನ್ನು ಎಲೆಕ್ಷನ್ ನಿಂತ್ಕೋ ಅಂತ ಏನೋ ಒಂದು ಆಶೀರ್ವಾದ ಮಾಡಿದಾರೋ ಅದು ಇವತ್ತು ಬಂದಾಗ ಇವಾಗ ನೆನೆಸ್ಕೊಂಡು ಬಂದೆ. ಅವ್ರ ಆಶೀರ್ವಾದ ಇದ್ದೇ ಇರುತ್ತೆ. 2024 ಚುನಾವಣೆಯಲ್ಲಿ ಏನು 26ನೇ ತಾರೀಕು ಏನು ಎಲೆಕ್ಷನ್ ನಡೆಯುತ್ತೋ, ಮೊಟ್ಟ ಮೊದಲಾಗಿ ಗೆದ್ದು ಬಂದರೆ ಅವ್ರಿಗೆ ಸಮಾಧಿಗೆ ಒಂದು ನಮಸ್ಕಾರ ಹಾಕ್ಕೊಂಡು ಹೋಗ್ತೀನಿ ಅಂತ ನಿಮಗೆ ಇವತ್ತು ಆಶ್ವಾಸನೆ ಕೊಡ್ತಾ ಇದ್ದೀನಿ. ಯಾಕೆಂದರೆ ಅವತ್ತು ಅವ್ರು ಏನು ಹೇಳಿದ್ದು ವಿಚಾರಗಳು ಬರೀ ಎಸ್ ನೋ ಅಷ್ಟೇ ಹೇಳಿದ್ದು, ಬೇರೆ ಏನು ಮಾತಾಡಲಿಲ್ಲ. ನಿನಗೆ ಹಂಗಾಗುತ್ತೆ ಹಿಂಗಾಗುತ್ತೆ ಇದಾಗುತ್ತೆ ಇದಾಗುತ್ತೆ ಅಂತ ಏನಿಲ್ಲ. ಆದರೆ ಆಗುತ್ತೆ, ಇಲ್ಲಾಂದ್ರೆ ಇಲ್ಲ, ಅಷ್ಟು ಮಾತ್ರ ಹೇಳೋದು. ಏನು ಇವತ್ತು ಈ ಎಲೆಕ್ಷನ್ ಏನು ನಡೆಯುತ್ತೋ ಎಲ್ಲರೂ ಇವಾಗ ಹೇಳಿದ್ರು, ನನ್ನ ಬಗ್ಗೆ ಹೇಳಿದ್ರು, BJP ಬಗ್ಗೆ ಮತ್ತೆ ಕುಮಾರಸ್ವಾಮಿ ಅವರು ದೇವೇಗೌಡರ ಬಗ್ಗೆ ಪಂಚರತ್ನ ಕಾರ್ಯಕ್ರಮ ಏನು ಹೋದ ಎಲೆಕ್ಷನ್ ವಿಧಾನಸಭೆ ಎಲೆಕ್ಷನ್ ಅಲ್ಲಿ ಕುಮಾರಸ್ವಾಮಿ ಅವರು ಹೇಳಿದ್ರು, ಅದು ಅನುಷ್ಠಾನ ಆಗ್ಬೇಕಂದ್ರೆ ಅವರು ಮತ್ತೆ ಮುಖ್ಯಮಂತ್ರಿ ಆಗೇ ಆಗೇ ಆಗ್ಬೇಕು. 24 ಈ ಲೋಕಸಭಾ ಚುನಾವಣೆ ಆದ್ಮೇಲೆ ಏನು ಹೆಚ್ಚು ಕಡಿಮೆ ಆಗುತ್ತೆ ಅಂತ ಗೌರ್ಮೆಂಟ್ ಆಗುತ್ತೆ ಅಂತ ಏನು ಅಂತ ಇದ್ದಾರೋ ಅದಾಗಲಿ, ಕುಮಾರಸ್ವಾಮಿ ಮತ್ತೆ ಮುಖ್ಯಮಂತ್ರಿ ಆಗಲಿ ಅಂತ ನಾನು ಆಶೆ ಪಡ್ತೀನಿ ಇವತ್ತು.